ವಡ್ಡೇಪಲ್ಲಿ ಗ್ರಾಮ ಶಿಕ್ಷಕರ ನೇಮಕಕ್ಕೆ ರೈತರ ಒತ್ತಾಯ. ರಾಯಚೂರು ತಾಲೂಕಿನ ವಡ್ಡೇಪಲ್ಲಿ ಗ್ರಾಮದ ಸರ್ಕಾರಿ ಶಾಲೆಗೆ ವಿಜ್ಞಾನ, ಹಿಂದಿ ಮತ್ತು ದೈಹಿಕ ಶಿಕ್ಷಕರನ್ನ ನೇಮಕ ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದರು. ಯಾಪಲದಿನ್ನಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ವಡ್ಡೇಪಲ್ಲಿ ಗ್ರಾಮದಲ್ಲಿ ಒಂದರಿಂದ ಏಳನೇ ತರಗತಿ ನಡೀತಾ ಇದ್ದು, ಇನ್ನೂರ ಇಪ್ಪತ್ತು ಮಕ್ಕಳು ಶಾಲೆಗೆ ಬರ್ತಿದ್ದಾರೆ. ಕೇವಲ ಐದು ಜನ ಶಿಕ್ಷಕರು ಮಾತ್ರ ಅಲ್ಲಿದ್ದಾರೆ. ಇದರಿಂದ ಮಕ್ಕಳ ವಿದ್ಯಾಭ್ಯಾಸ ಕಲಿಕೆಯಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಆರೋಪಿಸಿದರು. ಹಿಂದಿ, ವಿಜ್ಞಾನ ಮತ್ತು ದೈಹಿಕ ಶಿಕ್ಷಕರ ಕೊರತೆ ಇದೆ ಅಂತ ದೂರಿದ್ರು. ಗ್ರಾಮೀಣ ಪ್ರದೇಶಗಳಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಲು ಈ ಕೂಡಲೇ ಶಿಕ್ಷಕರನ್ನ ನೇಮಕ ಮಾಡಬೇಕು ಅಂತ ಒತ್ತಾಯಿಸಿದರು. ವಡ್ಡೇಪಲ್ಲಿ ಗ್ರಾಮದಲ್ಲಿ ಮಕ್ಕಳ ಕಲಿಕೆಗೆ ತೊಂದರೆ ಆಗದಂತೆ ಕೂಡಲೇ ಶಿಕ್ಷಕರ ಕೊರತೆಯನ್ನು ಸರಿಪಡಿಸಬೇಕು ಅಂತ ಆಗ್ರಹಿಸಿದರು. ಮುಂದಿನ ದಿನಗಳಲ್ಲಿ ಆಂಗ್ಲ ಮಾಧ್ಯಮ ಪ್ರಾರಂಭಿಸಬೇಕು ಅಂತ ಮನವಿ ಕೂಡ ಮಾಡಿದರು. ಈ ಸಂದರ್ಭದಲ್ಲಿ ನರಸಿಂಹಲು ನಾಯಕ್, ಮಲ್ಲನಗೌಡ, ಕೆ ರಂಗನಾಥ್, ಸಂಗಮೇಶ್ ನಾಯಕ್ ಸೇರಿದಂತೆ ರೈತ ಮುಖಂಡರು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, MAHAYUDHA NEWS, Raichur.
Sir, ಅದೆಲ್ಲ ಮತ್ತೆ ಆಮೇಲೆ
ಸ್ಕೂಲ್ ಸರ್. ಅಲ್ಲಿ ಏನಾಗ್ಬಿಟ್ಟಿದೆ, ಎರಡ್ನೂರ ಇಪ್ಪತ್ತು ಮಕ್ಕಳು ಸರ್. ಈಗ ಸದ್ಯಕ್ಕೆ ಒಂದು ನಾಲ್ಕು ಜನ ಟೀಚರ್ಸ್ ಅವ. ಈಗ ಅಲ್ಲಿ ಮ- ಮುಖ್ಯ ಬೇಡಿಕೆ ಅಂದ್ರೆ ಅಲ್ಲಿ ಸೈನ್ಸ್
ಗೆಸ್ಟ್ ಟೀಚರ್ ಮೊನ್ನೆ ಕೊಟ್ಟಿಲ್ಲಪ್ಪ ಅವರಿಗೆ.
ಇನ್ನೊಂದಿಲ್ಲ,
ಕೊಡ್ತೀರ ಸರ್, ಬಟ್ ನಾವು ಅವ್ರು ಕೇಳ್ತಿರೋದು ಪರ್ಮನೆಂಟ್ ಟೀಚರ್.
ಎಷ್ಟು ಇನ್ನೊಂದು ಜೆರಾಕ್ಸ್ ಇಲ್ಲಪ್ಪ, ಜೆರಾಕ್ಸ್ ತಾವಂತ
ಪರ್ಮನೆಂಟ್ ಟೀಚರ್ಸ್ ಅಂದ್ರೆ ಅದು ರಿಕ್ರೂಟ್ಮೆಂಟ್ ಮಾಡ್ಬೇಕು. ರಿಕ್ರೂಟ್ಮೆಂಟ್ ಮಾಡುವವರೆಗೆ ಯಾರಿಗೆ ಏನು ಮಾಡಕ್ ಬರಲ್ಲ.
ಜೆರಾಕ್ಸ್ ತಾವಂತ
ಅದಕ್ಕೆ ನಮ್ಗೆ ಮುಂದೆ ಬರ್ತಕ್ಕಂಥ ಇದ್ರೆ ಸರ್, ನೆಕ್ಸ್ಟ್ ಬರ್ತಕ್ಕಂಥ ಒಂದು ನೆಕ್ಸ್ಟ್ ರಿಕ್ರೂಟ್ಮೆಂಟ್ ಆದಾಗ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ನಮ್ಗೆ ಇದು ಮಾಡಿ ಅಂತ ಹೇಳಿ ಉದ್ದೇಶ ಸರ್.
ಫಸ್ಟ್ ಬಂದಾಗ ವೆಕೇಶನ್ ಮಾಡಿಸ್ತೀವಿ.
ಒಟ್ಟು ಟೀಚರ್ ಎಷ್ಟಿರ್ಬೇಕಾಗಿತ್ತು?
ಸರ್? ಅಲ್ಲಿ
ಆ, ನೂರ ನೂರ ಇಪ್ಪತ್ತು ನೂರ ಇಪ್ಪತ್ತೊಂದು ಹ್ಮ್?
ಎರಡ್ನೂರ ಇಪ್ಪತ್ತೈದು ಅಂಕಿ ಸಂಶ ಅಂಕಿ ಅಂಶ ಸರ್, ಇಪ್ಪತ್ತೈದು ಇನ್ನೂರ ಇಪ್ಪತ್ತೈದು ಮಂದಿ.
ಏಳು ಏ- ಏಳು ಜನ ಟೀಚರ್ ಬೇಕು ಸರ್ ಅಲ್ಲಿ.
ಅಲ್ಲಿ ಹಿಂದಿ, ಆಮೇಲೆ ಯಾವ ಸರ್ ಸೈನ್ಸ್, ಈ ಒಂದು ಸಬ್ಜೆಕ್ಟ್ ಇರೋರಿಲ್ಲ
ಸೈನ್ಸ್, ಸೈನ್ಸ್ ಸರ್.
ಫಿಸಿಕಲ್
ಆಟದ ಟೀಚರ್, ಆಟದ ಶಿಕ್ಷಕರಿಲ್ಲ ಸರ್, ದೈಹಿಕ ಶಿಕ್ಷಕ.
ಅಲ್ಲಿ ಕೊರತೆ ಅದ. ಸುಮಾರು ಮೂವತ್ತು ಕಿಲೋಮೀಟರ್ ಒಳಗೆ ಹೋಗಿ ಪಾಪ ಶಿಕ್ಷಣ ಅಲ್ಲಿ ಎಂತ ಈ ವಿಜ್ಞಾನ ಇಂಥವೆಲ್ಲ.
ಅಲ್ಲಿ ಬರ್ಬೇಕಾದ್ರೆ ಸರಿಯಾಗಿ ಬಸ್ಸೇ ಇಲ್ಲ.
ಅದು ಮುಖ್ಯ ಸರ್. ಅದು ಯಾಕಂದ್ರೆ ಬೇರೆ ಶಾಲೆಗೆ ಹೋಗ್ಲಿಕ್ಕೂ ಅನುಕೂಲ ಇಲ್ಲ ಅಲ್ಲಿ.
ಹಾ, ಅಲ್ಲಿ ನಿಲುವಿಲ್ಲ, ಅಲ್ಲೇ ಓದ್ಬೇಕಾಗ್ತದೆ ಎಂತವ್ರಾದ್ರೂ.
ಅಲ್ಲಿ ಕೆ ಎಸ್ ಬಸ್.
ವಡ್ಡೇಪಲ್ಲಿ ಗ್ರಾಮ ಸರ್. ಇಲ್ಲಿ ಏನಾಗಿದೆ ಅಂದರೆ ಸರ್, ವಿಜ್ಞಾನ ಟೀಚರ್ ಇಲ್ಲ, ಹಿಂದಿ ಟೀಚರ್ ಇಲ್ಲ, ದೈಹಿಕ ಟೀಚರ್ ಇಲ್ಲ. ಆದರೂ ವಿದ್ಯಾರ್ಥಿಗಳು ಹೆಂಗೆ ಓದ್ತಾರೆ ಸರ್? ಓದಂದರೆ ಟೀಚರ್ಗಳಿಲ್ಲ, ಎಜುಕೇಷನ್ ಇಲ್ಲ. ಆದರೆ ರಾಯಚೂರ್ದಾಗ ಎರಡನೇ ಸ್ಥಾನದಾಗ ಇದ್ದೀವಿ ಸರ್ ನಾವು ಎಜುಕೇಷನ್ದಾಗ. ಹಿಂಗಾಗಿ ದಯವಿಟ್ಟು ನಮ್ಮ ಬಿ ಒ ಸಾರಿಗೆ ಒತ್ತಡ ಮಾಡಿ ಹೇಳಕತ್ತೀವಿ, ನಮಗೆ ಟೀ ತಕ್ಷಣವೇ ಈ ಟೀಚರ್ನ ನಮ್ಗೆ ಇದು ಮಾಡಿರಿ, ಅಪಾಯಿಂಟ್ಮೆಂಟ್ ಮಾಡಿಕೊಡ್ರಿ, ನಮ್ಮ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ಸರ್ ನಿಮ್ಮ ಮಾಧ್ಯಮ ಮುಖ- ಮೂಲಕ ನಿಮ್ಗೆ ತಿಳಿಸ್ಕೊಡ್ತಿದ್ವಿ. ನಮ್ಗೆ ಟೀಚರ್ಸು ಏಳು ಜನ ಇದು ಬೇಕಾಗಿತ್ತು ಸರ್. ಏಳು ಜನ ಟೀಚರ್ ಟೀಚರ್ಸ್ ಬೇಕು ಸರ್. ಅದ್ರಾಗ ನಾಲ್ಕೇ ಜನ ಇದ್ದಾರೆ ಸರ್ ಟೀಚರು. ಇದು ಹಿಂದಿ ಟೀಚರ್ ಇಲ್ಲ, ಕನ್ನಡ ಟೀ ಇದು ಕನ್ನಡ ಟೀಚರ್ ಇಲ್ಲ, ದೈಹಿಕ ಟೀಚರ್ ಇಲ್ಲ ಸರ್.
ಎರಡ್ನೂರ ಇಪ್ಪತ್ತು ಮಕ್ಕಳು ಅದ.
ಎರಡುನೂರ ಇಪ್ಪತ್ತೆರಡು ಮಕ್ಕಳಿದ್ದಾರೆ ಸರ್.
ಓಕೆ, ತಮ್ಮ ಹೆಸರು?
ನಮ್ಮ ಹೆಸರು ಮಲ್ಲನಗೌಡ ಅಂತ, ತಾಲೂಕು ಉಪಾಧ್ಯಕ್ಷ.
ಓಕೆ.